ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು ನಾವು ಆರಿ ವರ್ಕಲ್ಲಿ ಕಸ್ಟಮರ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಂಡು ನಮ್ಮ ಗ್ರೌತ್ನ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೊಳ್ಳೋದು ಹೇಗೆ, ಮತ್ತು ಇದರಲ್ಲಿ ಬ್ರೈಡಲ್ ಲಟ್ಕನನ್ನು ನಾನು ಈಗಾಗಲೇ ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಅಪ್ಲೋಡ್ ಮಾಡಿದ್ದೀನಿ. ಲಟ್ಕನನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಫುಲ್ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂತೆ ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಈ ಎರಡೂ ಒಂದೇ ಸೈಜಲ್ಲಿ ಇರ್ತದೆ, ಅದನ್ನು ನಾವು ಮಿಷಿನಲ್ಲಿ ಹೊಲಿಗೆ ಹಾಕ್ಬೋದು. ಆದರೆ ಇದಕ್ಕೆ ನಾನು ಶುಗರ್ ಬೀಡ್ಸನ್ನು ವರ್ಕ್ ಮಾಡಿರೋದ್ರಿಂದ ಸೂಜಿಗೆ ಏಟಾಗತ್ತೆ ಅಂತೇಳಿ ನಾನು ನನ್ನ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಎರಡೆಳೆ ದಾರನ ತಗೊಂಡು ಸುತ್ತ ಹೊಲ್ಕೋತಾ ಇದ್ದೀನಿ. ಇನ್ಕ್ರೀಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ ಇದೆಲ್ಲ ಒಂದು ಸಣ್ಣ ಸಣ್ಣ ಟಿಪ್ಸು ಫ್ರೆಂಡ್ಸ್. ನಾವು ಯಾವುದೇ ಒಂದು ದೊಡ್ಡ ಮೊಬೈಲ್ ಕಂಪ್ನಿನೇ ತಗೊಳ್ಳಿ, ಏನೇ ತಗೊಳ್ಳಿ, ಒಂದು ಹಬ್ಬ ಅಂತ ಹೆಸರಿಟ್ಟು ಅದಕ್ಕೊಂದು ಆಫರನ್ನು ಇಟ್ಟಿರ್ತಾರೆ. ಈ ಹಬ್ಬದಲ್ಲಿ ಪರ್ಚೇಸ್ ಮಾಡಿ ಇಷ್ಟು ಪರ್ಸೆಂಟೇಜ್ ನಾವು ಬಿಡ್ತೀವಿ ಅಂತ. ಅವರೇ ಅಷ್ಟು ದೊಡ್ಡ ದೊಡ್ಡ ಆಫರ್ನ ಕೊಡಬೇಕಾದ್ರೆ ನಾವು ನಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಯಾಕೆಂದರೆ ಈಗ ಕಾಂಪಿಟೇಷನ್ ತುಂಬಾ ಇದೆ. ನೀವು ಯಾವುದೇ ಫೀಲ್ಡ್ಗೆ ಹೋಗಿ ತುಂಬಾ ಕಾಂಪಿಟೇಷನ್ ಇದೆ. ಅದಕ್ಕೆ ನಾವು ಬುದ್ಧಿವಂತಿಕೆಯಿಂದ ಏನೋ ಒಂದು ಮಾಡ್ತಾನೆ ಇರಬೇಕಾಗತ್ತೆ. ಈಗ ಲಟ್ಕನ್ ಇದು ಮಾರ್ಕೆಟಲ್ಲಿ ಕೇಳಿದ್ರೆ ತುಂಬಾ ಬೆಲೆ. ಅದು ಈ ರೀತಿ ಬ್ರೈಡಲ್ ಲಟ್ಕನ್ ತಗೋತೀವಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದೇ ರೀತಿ ಈಗ ನಾವು ಏನು ವರ್ಕ್ ಮಾಡಿರ್ತೀವೋ ಅದು ಆ ಬೇಸ್ ಮೇಲೆ, ಆ ಥೀಮ್ ಮೇಲೆ ನಾವು ಒಂದು ಲಟ್ಕನನ್ನು ಮಾಡ್ಕೊಳ್ಳೋದು. ಈಗ ನಾವು ಹೆಂಗೂ ವರ್ಕ್ ಮಾಡ್ತಾಯಿರ್ತೀವಿ, ಒಂದು ಅರ್ಧ ಗಂಟೆ ಕೆಲಸ ಎಕ್ಸ್ಟ್ರಾ ಆಗ್ಬೋದು ವರ್ಕ್ ಮಾಡೋದಕ್ಕೆ, ಏನು ಪರವಾಗಿಲ್ಲ. ಯಾಕೆಂದರೆ ಅದು ನಾವು ಮಾಡ್ತಾ ಇರೋದು ನಮಗೋಸ್ಕರನೇ, ನಾವೇನು ಅವ್ರಿಗೋಸ್ಕರ ಮಾಡಿಕೊಟ್ರು ಅದ್ರ ಫಲ ಸಿಗೋದು ನಮಗೇನೆ. ಹೇಗೆ ಹೇಗೆ ಅಂತೀರಾ? ಈಗ ನಮಗೆ ಈಗ ಇದನ್ನು ಅವ್ರು ಏನು ಹೇಳಿರಲ್ಲ, ಅವರು ಇದು ರೆಡಿಮೇಡೇ ತಂದು ಹಾಕಿಸ್ಕೊಳ್ಳೋದ್ರಲ್ಲಿ ಇರ್ತಾರೆ. ಆದರೂ ರೆಡಿಮೇಡಲ್ಲೆಲ್ಲ ಈ ರೀತಿ ಸಿಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒಂದು ಅರ್ಧ ಗಂಟೆ ಕೆಲಸ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಒಂದೇನು ಅಷ್ಟು ಮೆಟೀರಿಯಲ್ಸ್ ಖಾಲಿ ಆಗಲ್ಲ. ಈಗ ನೋಡಿ, ನಾನು ಶುಗರ್ ಬೀಡ್ಸು ಸ್ಟೋನ್ ಚೈನ್ ಹಾಕಿದ್ದೀನಿ, ಮತ್ತು ಥ್ರೆಡ್ ವರ್ಕಲ್ಲಿ ಪೀಕಾಕ್ ಫೆದರ್ ಡಿಸೈನನ್ನು ನಾನು ಮಾಡಿದ್ದೀನಿ. ಎರಡೂ ಕಡೆಯೂ ತಿರುಗಿದ್ರು ಪೀಕಾಕ್ ಫೆದರೇ ಬರುತ್ತೆ. ಇದರ ಓಪನ್ ಮಾಡಿ ಅದರೊಳಗಡೆ ಪೀಸ್ ಬಟ್ಟೆ ಅದೇ ರೀತಿ ಹಾಕ್ಬಿಟ್ರೆ ಏನಾಗುತ್ತೆ, ಫ್ಲಾಟ್ ಆಗಿಬಿಡುತ್ತೆ. ಫ್ಲಾಟ್ ಆದರೆ ಅಷ್ಟು ಲುಕ್ ಬರೋಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಒಳಗಡೆ ಅದನ್ನು ಚೆನ್ನಾಗಿ ಫಿಟ್ ಮಾಡಿದ್ರೆ ಅದು ಗುಂಡು ಗುಂಡು ತುಂಬಾ ಚೆನ್ನಾಗಿ ಔಟ್ಲುಕ್ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ಅದನ್ನು ಫುಲ್ಲು ಫಿಲ್ ಮಾಡ್ಕೊಳ್ಳೋದು. ಈ ರೀತಿ ನಾವು ಮಾಡಿಕೊಟ್ಟಾಗ ನಮಗೆ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ, ನಮ್ಮ ಬಿಸ್ನೆಸ್ಸು ಆಟೋಮೆಟಿಕ್ಕಾಗಿ ಗ್ರೋತ್ ಆಗುತ್ತೆ. ಈ ರೀತಿ ಗ್ರೋತ್ ಆದಾಗ ನಮಗೆ ಪ್ರತಿದಿನ ಕೆಲಸ ಸಿಕ್ತು ಅಂತಂದಾಗ ನಮ್ಮ ಸೋಮಾರಿತನವೂ ಹೋಗುತ್ತೆ, ಜೊತೆಗೆ ಒಂದಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ. ಫ್ರೆಂಡ್ಸ್ ಯಾಕೆ ಅಂದರೆ ಈಗ ಕೊಡೋದಕ್ಕೆ ಈಸ್ಕೊಳ್ಳೋದಕ್ಕೆ ಅಂತ ಬರ್ತಾ ಇರ್ತಾರೆ ತುಂಬ ಜನ. ಅಲ್ಲಿ ಏನು ಫ್ರೆಂಡ್ಸ್ ಆಗ್ತಾರೆ, ತುಂಬ ನೀವು ಪಾಪ್ಯುಲರ್ ಆಗ್ತೀರ. ಯಾಕೆಂದರೆ ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ವಿಷಯ ಹರಡುತ್ತೆ, ಇವರು ವರ್ಕ್ ಚೆನ್ನಾಗಿ ಮಾಡ್ತಾರೆ, ಸಿಟಿಗೆ ಯಾಕೆ ಹೋಗ್ತೀರಾ, ಈ ರೀತಿ ಎಲ್ಲ ಹಳ್ಳೀಲಿದ್ರೂ ನಾವು ಇದನ್ನು ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿದ್ರೆ ಸಿಟಿಯವರಷ್ಟೇ ದುಡಿಬೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾನೇನು ಇರುವಂಥದ್ದು ದೊಡ್ಡ ಸಿಟಿ ಏನಲ್ಲ, ಅದು ಅಂತ ಜಾಸ್ತಿ ಹಳ್ಳಿ ಏನು ಅಲ್ಲ, ಅಂಥ ಜಾಗದಲ್ಲಿರೋದ್ರಿಂದ ತುಂಬಾ ನನಗೆ ಕೆಲಸಗಳು ಪ್ರತಿದಿನವೂ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಟಿಪ್ಪನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿ ಈ ಲಟ್ಕನನ್ನು ತೋರಿಸ್ತಾ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಒಂದು ಫಾಲೋ ಮಾಡಿ, ನಾವು ಒಂದು ಫೇವರು. ಈಗ ನೋಡಿ, ಲಟ್ಕನನ್ನು ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ ಅಂದಾಗ ಅದ್ರ ಬ್ಲೌಸಿನ ಲುಕ್ಕೇ ತುಂಬಾ ಜಾಸ್ತಿ ಆಗುತ್ತೆ, ಇನ್ನೂ ರಾಯಲ್ ಲುಕ್ ಕೊಡುತ್ತೆ ಈ ರೀತಿ ಲಟ್ಕನ್ ಮಾಡೋದ್ರಿಂದ. ಈಗ ಫುಲ್ಲು ಬ್ಲೌಸು ಫಿನಿಶಿಂಗ್ ಆದಮೇಲೂ ನಿಮಗೆ ತೋರಿಸ್ತೀನಿ, ಆ ವಿಡಿಯೋನೂ ಹಾಕ್ತೀನಿ. ಮತ್ತು ಲಟ್ಕನ್ನ ಹಾಕಿದ್ಮೇಲೆ ಎಲ್ಲ ಆದಮೇಲೆ ಬ್ಲೌಸು ಯಾವ ರೀತಿ ಔಟ್ಲುಕ್ ಬಂತು ಅಂತಲೂ ನಾನು ತೋರಿಸ್ಕೊಡ್ತೀನಿ. ಮತ್ತು ಅದಕ್ಕೆ ಫುಲ್ಲು ನಾನು ಅಮೌಂಟ್ ಎಷ್ಟನ್ನು ಮಾಡ್ತೀನಿ ಅಂತಲೂ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ, ಈಗ ಅದಕ್ಕೆ ದಾರನ ಹಾಕ್ಬಿಟ್ಟು, ರೆಡಿಮೇಡ್ ದಾರ ಅದು, ಅದನ್ನು ಹಾಕ್ಬಿಟ್ಟು ಒಳಗಡೆಗೆ ಒಂದು ಅರ್ಧ ಇಂಚಷ್ಟು ಒಳಗಡೆ ಸೇರಿಸಿ ನಾವು ಅದನ್ನು ಎಮ್ಮಿಂಗ್ ಮಾಡಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಲಟ್ಕನ್ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಏನು ಬ್ರೈಡಲ್ ವರ್ಕ್ ಮಾಡಿರ್ತೀವಲ್ಲ, ಬ್ರೈಡಲ್ ಲಟ್ಕನ್ನು ಸೇರ್ಕೊಂತು ಅಂದರೆ ಅದ್ರ ಲುಕ್ಕು ರಾಯಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಸತಿ ನೀವು ಟ್ರೈ ಮಾಡಿ. ನಮಗೆ ಕೆಲಸ ಸಿಗ್ತಾಯಿಲ್ಲ ಅಂಥವ್ರು ಅನ್ನುವಂಥವ್ರು ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲಟ್ಕನ್ ಯಾವ ರೀತಿ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ, ಮತ್ತು ಈ ಟಿಪ್ಸನ್ನು ನೀವು ಫಾಲೋ ಮಾಡಿ. ಧನ್ಯವಾದಗಳು friends. Thank you for watching.